ನಮಸ್ಕಾರ ವೀಕ್ಷಕರೇ, ಸ್ನೇಹಜೀವಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಬಂದಿರುವಂಥ ಕ್ಷೇತ್ರ ಶ್ರೀ omkareshwar temple. ಸ್ನೇಹಿತರೆ, ಇಲ್ಲಿನ ವಿಶೇಷ ಏನಂದರೆ ಹನ್ನೆರಡು ದ್ವಾದಶ ಜ್ಯೋತಿರ್ಲಿಂಗಗಳು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ ಸ್ನೇಹಿತರೆ. ಗಳಿಗೂ ಕೂಡ ಸಪರೇಟಾಗಿ ಇಲ್ಲಿ ನೀವು ಗೋಪುರವನ್ನು ಕಟ್ಟಿದ್ದಾರೆ. ನೀವಿಲ್ಲಿ ಮೇಲೆ ವೀಕ್ಷಿಸ್ಬೋದು ಸ್ನೇಹಿತರೆ. ವೀಕ್ಷಕರೇ, ನಮ್ಮ ಭಾರತದಲ್ಲಿ ದಕ್ಷಿಣ ರಾಮೇಶ್ವರದಿಂದ ಹಿಡಿದು ಕೇದಾರನಾಥದವರೆಗೂ ಹನ್ನೆರಡು ಜ್ಯೋತಿರ್ಲಿಂಗಗಳಿವೆ. ಸೊ ಈ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ನೀವು ಈ ಒಂದೇ ನಮ್ಮ ಶ್ರೀ ಓಂಕಾರೇಶ್ವರ ಟೆಂಪಲ್ನಲ್ಲಿ ಎಲ್ಲ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಇಲ್ಲಿ ಸ್ಥಾಪನೆ ಮಾಡಲಾಗಿದೆ ಸ್ನೇಹಿತರೆ. ನೀವು ಆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ನೀವು ಇಲ್ಲಿ ಒಂದೇ ದೇವಸ್ಥಾನದಲ್ಲಿ ನೀವು ನೋಡಿ ಶಿವನ ಆಶೀರ್ವಾದಕ್ಕೆ ನೀವು ಪಾತ್ರರಾಗ್ಬೋದು ಸ್ನೇಹಿತರೆ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ ಅಂತ ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ ಸ್ನೇಹಿತರೆ. ನೀವಿಲ್ಲಿ ನೋಡ್ಬೋದು, ಇದೇ ದ್ವಾರ ಬಾಗಿಲು. ಸೊ ಇಲ್ಲಿ ನಿಮಗೆ ಇದೇ ಎಂಟ್ರೆನ್ಸಿಂದ ನೀವೆಲ್ಲರೂ ಹೋಗ್ಬೇಕು. ನೋಡಿ, ಇಲ್ಲಿ ದೇವಸ್ಥಾನ ಟೈಮಿಂಗ್ಸ್ ಕೂಡ ಹಾಕಿದ್ದಾರೆ. ಬೆಳಿಗ್ಗೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಒಂದು ಸಾರಿ, ಮತ್ತು ಸಂಜೆ ನಾಲ್ಕೂವರೆಯಿಂದ ಎಂಟೂವರೆ ತನಕ ಸ್ನೇಹಿತರೆ. ಸೊ ನೀವು ಇವೆರಡು ಸಮಯದಲ್ಲಿ ನೀವು ಬಂದು ದೇವರ ದರ್ಶನ ಮಾಡ್ಬೋದು ಸ್ನೇಹಿತರೆ. ಮತ್ತು ಸಂಡೇ ಮತ್ತು ಗೌರ್ಮೆಂಟ್ ಹಾಲಿಡೇ ದಿನ ಇಲ್ಲಿ ಬೆಳಿಗ್ಗೆ ಏಳು ಗಂಟೆಯಿಂದ ಹಿಡಿದು ರಾತ್ರಿ ಒಂಬತ್ತು ಗಂಟೆ ತನಕನೂ ಈ ದೇವಸ್ಥಾನ ಓಪನ್ ಇರುತ್ತೆ ಸ್ನೇಹಿತರೆ. ಸೊ ವೀಕ್ಷಕರೇ, ಈ ವಿಡಿಯೋದಲ್ಲಿ ನೀವು ಗಮನಿಸ್ತಾ ಇರ್ಬೋದು, ನೀವು ಇಷ್ಟೊತ್ತು ಕಾತುರದಿಂದ ಕಾಯ್ತಾ ಇರುವಂತಹ ಶ್ರೀ omkareshwar temple ಇದೇ ಸ್ನೇಹಿತರೆ, ಶ್ರೀ omkareshwar temple. ಇಲ್ಲಿ ಮಾಡಿರೋ ಮೂಲ ಉದ್ದೇಶ ಏನಂದರೆ ಸ್ನೇಹಿತರೆ, ವೈಯಕ್ತಿಕ ಕಾರಣಗಳಿಂದಾಗಿ ಹಾಗೂ ನೈಸರ್ಗಿಕ ಹವಾಮಾನ ವೈಪರೀತ್ಯಗಳಿಂದಾಗಿ ಭಾರತ ದೇಶದ ಉದ್ದಗಲಕ್ಕೂ ಪ್ರಯಾಣಿಸಲು ತುಂಬ ಕಷ್ಟ ಆಗ್ತಿತ್ತು ಜನರಿಗೆ. ಸೊ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ವೀಕ್ಷಿಸಲು ತುಂಬ ಕಷ್ಟ ಆಗ್ತಿತ್ತು. ಸೊ ಆದ್ದರಿಂದ ಈ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಪ್ರತ್ಯೇಕ ಗರ್ಭಗುಡಿಯಲ್ಲಿ ಈ ಓಂಕಾರೇಶ್ವರ ಟೆಂಪಲ್ನಲ್ಲಿ ಪ್ರತ್ಯೇಕವಾಗಿ ಪ್ರತಿಷ್ಠಾಪನೆ ಮಾಡಲಾಗಿದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ದೀಪ ಹಚ್ಚೋಕ್ಕೆ ಪ್ರತ್ಯೇಕ ಸ್ಥಳವನ್ನು ಮಾಡಿದ್ದಾರೆ. ಸೊ ಇಲ್ಲೆಲ್ಲ ಸ್ನೇಹಿತರೆ ದೀಪಗಳನ್ನೆಲ್ಲ ಹಚ್ಚಿದ್ದಾರೆ ನೋಡ್ಬೋದು ನೀವು. ನಿಂಬೆಹಣ್ಣಲ್ಲಾಗಿರ್ಬೋದು, ಬೆಲ್ಲದಲ್ಲಿ ಈ ಥರ ಎಲ್ಲ ದೀಪಗಳನ್ನ ಹಚ್ಚಿದ್ದಾರೆ. ಸೊ ಇಲ್ಲಿ ಸ್ನೇಹಿತರೆ ವಿಶೇಷ ಸೂಚನೆಗಳನ್ನು ಕೂಡ ಇಲ್ಲಿ ಹಾಕಿದ್ದಾರೆ, ನೀವು ಅದನ್ನು ನೋಡ್ಬೋದು. ಮತ್ತು ಇನ್ನೊಂದು ವಿಷಯ ಏನಂದರೆ ಸ್ನೇಹಿತರೆ, ಈ ಸುತ್ತಮುತ್ತ ಜಾಗನ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ ಕ್ಲೀನ್ನೆಸ್ ಆಗಿ. ಎಲ್ಲೋ ನಿಮಗೆ ಅಲ್ಲಿ ಇಲ್ಲಿ ಕಸಗಳು ಎಸ್ತಿರೋದಾಗಲಿ ಆ ಥರ ಎಲ್ಲ ಏನೂ ಕಾಣಲ್ಲ. ಮತ್ತು ಈ ಬೋರ್ಡ್ನಲ್ಲಿ ಕೆಲವೊಂದು ಸೇವೆಗಳ ವಿವರಗಳನ್ನು ಈ ಬೋರ್ಡ್ನಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ. ಮತ್ತು ಇಲ್ಲಿ ವಿಶೇಷ ಸೂಚನಾ ಫಲಕವನ್ನು ಹಾಕಿದ್ದಾರೆ, ನೀವು ನೋಡ್ಬೋದು. ಅರ್ಧ ಪ್ಯಾಂಟ್ ಆಗಲಿ ಚಡ್ಡಿ ಈ ಥರ ಎಲ್ಲ ಹಾಕೊಂಡು ದೇವಸ್ಥಾನಕ್ಕೆಲ್ಲ ಬರಬಾರ್ದು ಅಂತ ಹಾಕಿದ್ದಾರೆ. ಮತ್ತು ಸ್ನೇಹಿತರೆ, ಇಲ್ಲಿ ಮೇಯ್ನಾಗಿ ದೇವಸ್ಥಾನದ ಗರ್ಭಗುಡಿ ಒಳಗಡೆ ಯಾವುದೇ ಫೋಟೋಗ್ರಫಿ ಆ ಥರ ಅಲೋ ಇಲ್ಲ. ಸೊ ನಾವು ಹಂಗಾಗಿ ಸ್ವಲ್ಪ ಅಷ್ಟೇ ನಿಮಗೆ ದೇವಸ್ಥಾನದ ಒಳಗಡೆ ತೋರ್ಸೋಕ್ಕಾಗಿರೋದು ಸ್ನೇಹಿತರೆ.
ನೀವು ನೋಡ್ಬೋದು ಸ್ನೇಹಿತರೆ, ಇದೇ ದೇವಸ್ಥಾನದ ಎಂಟ್ರೆನ್ಸು. ಈ ಕಡೆನೂ ಒಂದು ಗಣೇಶನ ವಿಗ್ರಹ ಇದೆ. ನೀವು ಇಲ್ಲಿ ನಮ್ಮ ರೈಟ್ ಸೈಡಿಗೆ ನೋಡ್ಬೋದು, ನಂದಿಯನ್ನು ಮೇಲೆ ಕೂರಿಸಲಾಗಿದೆ. ಇದೇ ಸ್ನೇಹಿತರೆ ಓಂಕಾರೇಶ್ವರ ಟೆಂಪಲಿನ ಮುಖ್ಯ ಶಿವನ ಲಿಂಗವಾಗಿದೆ ಇದು ಸ್ನೇಹಿತರೆ. ಇದು ಸೊ ಮೂಲ OMKARESHWAR TEMPLE ಬಂದು ಸ್ನೇಹಿತರೆ ಇರೋದು ಮಧ್ಯಪ್ರದೇಶದಲ್ಲಿ, ನೀವು ನೋಡ್ಬೋದು ಅದನ್ನು. ಸೊ ಅದೇ ಓಂಕಾರೇಶ್ವರ ಟೆಂಪಲ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ನೀವು ಒಳಗಡೆ ಸ್ನೇಹಿತರೆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಪ್ರತ್ಯೇಕ ಗರ್ಭಗುಡಿಯಲ್ಲಿ ನೋಡ್ಬೋದು. ಮೊದಲನೇದಾಗಿ ಮಧ್ಯಪ್ರದೇಶದ ಓಂಕಾರೇಶ್ವರ ಹಾಗೂ ಮಹಾಕಾಳೇಶ್ವರ, ಮತ್ತು ಆಂಧ್ರ ಪ್ರದೇಶದ ಮಲ್ಲಿಕಾರ್ಜುನ ಸ್ವಾಮಿ, ಉತ್ತರ ಪ್ರದೇಶದ ವಿಶ್ವನಾಥ, ಗುಜರಾತಿನ ಸೋಮನಾಥೇಶ್ವರ, ಉತ್ತರಾಖಂಡಿನ ಕೇದಾರನಾಥ, ಮತ್ತು ಮಹಾರಾಷ್ಟ್ರದ ಭೀಮಾಶಂಕರ ಆಗಿರ್ಬೋದು, ಜಾರ್ಖಂಡ್ನ ವೈದ್ಯನಾಥೇಶ್ವರ, ಗುಜರಾತಿನ ನಾಗೇಶ್ವರ, ಮಹಾರಾಷ್ಟ್ರದ ತ್ರಯಂಬಕೇಶ್ವರ, ತಮಿಳುನಾಡಿನ ರಾಮೇಶ್ವರ ಹಾಗೂ ಮಹಾರಾಷ್ಟ್ರ ಮಹಾರಾಷ್ಟ್ರದ ಗಿರೀಶ್ಮೇಶ್ವರ. ಈ OMKARESHWAR TEMPLE ಇರೋದು ಸ್ನೇಹಿತರೆ ಸುಮಾರು ಮೆಜೆಸ್ಟಿಕ್ನಿಂದ ಕೇವಲ ಹದಿನಾಲ್ಕು ಕಿಲೋಮೀಟರ್ ದೂರ ಇದೆ ಹಾಗೂ ಬನಶಂಕರಿಯಿಂದ ಎಂಟು ಕಿಲೋಮೀಟರ್ ಅಷ್ಟೇ ಇದೆ ಹಾಗೂ ಕೆಂಗೇರಿಯಿಂದ ಬರೀ ನಾಲ್ಕು ಕಿಲೋಮೀಟರ್ ಅಷ್ಟೇ ದೂರ ಇದೆ ಸ್ನೇಹಿತರೆ. ಸೊ ಇದು ನೀವು ಉತ್ತರಹಳ್ಳಿ ಮೇನ್ ರೋಡಲ್ಲೇ ನಿಮಗೆ ಈ ದೇವಸ್ಥಾನ ಲೆಫ್ಟ್ ಸೈಡಲ್ಲಿ ನೋಡೋಕ್ಕೆ ಸಿಗುತ್ತೆ. ಇರೋ ಜಾಗದ ಊರ ಹೆಸರು ಬಂದು ಶ್ರೀನಿವಾಸಪುರ ಅಂತ ಸ್ನೇಹಿತರೆ. ಇನ್ನೊಂದು ವಿಶೇಷ ಏನಂದರೆ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಗೋವುಗಳನ್ನು ಕೂಡ ಇಲ್ಲಿ ಸಾಕಿದ್ದಾರೆ. ಸೊ ನೀವಿಲ್ಲಿ ಗೋವುಗಳಿಗೆ ಆಹಾರ ನೀಡೋಕ್ಕೆ ನಾನು ಸ್ಟಾರ್ಟಿಂಗಲ್ಲೇ ಅಲ್ಲಿ ತೋರಿಸ್ದಾಗೆ ನೀವು ಅದಕ್ಕೆ ಅಮೌಂಟ್ಗಳನ್ನು ಕೂಡ ಟ್ರಾನ್ಸ್ಫರ್ ಮಾಡ್ಬೋದು. ಗೋವುಗಳ ಮೇವಿಗೆ ಬೇಕಾದಂತಹ ಹಣವನ್ನು ನೀವು ಕೊಡ್ಬೋದು. ವಿಶೇಷವಾಗಿ ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ಅಲ್ಲದೆ ಹೊರಗಡೆನೂ ಕೂಡ ಪ್ರತ್ಯೇಕವಾಗಿ ಈ ಥರ ಲಿಂಗಗಳನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಅಲ್ಲೊಂದು ಇತ್ತು, ಇದು ಎರಡನೇದು. ಸೊ ಇಲ್ಲಿ ನೇಮ್ಗಳು ಕೂಡ ಹಾಕಿದ್ದಾರೆ ಕೆಳಗಡೆ. ನೀವು ಎಲ್ಲರೂ ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಫ್ರೀ ಇದ್ದಾಗ. ಯಾಕಂದರೆ ಭಾರತಾದ್ಯಂತ ನೀವು ಓಡಾಡಿ ಹನ್ನೆರಡು jyotirlinga ನೋಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅದ್ರ ಬದಲು ಎಲ್ಲ ಜ್ಯೋತಿರ್ಲಿಂಗಗಳನ್ನು ಇಲ್ಲೇ ಸ್ಥಾಪನೆ ಮಾಡಿರೋದ್ರಿಂದ ನೀವು ಆರಾಮಾಗಿ ಇಲ್ಲೇ ಒಂದೇ ಕಡೆ ನೀವು ದರ್ಶನ ಮಾಡ್ಬೋದು. ನೋಡಿ, ಇಲ್ಲಿ ನಟರಾಜನ ಮೂರ್ತಿಯನ್ನು ಕೂಡ ಇಲ್ಲಿ ಸ್ಥಾಪಿಸಿದ್ದಾರೆ. ಸೊ ಇವೆಲ್ಲ ಸ್ನೇಹಿತರೆ ನಿಮಗೆ ತುಂಬ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಸೊ ಇದಿಷ್ಟು ಸ್ನೇಹಿತರೆ ದೇವಸ್ಥಾನದ ಮಾಹಿತಿ. ದೊಡ್ಡ ಗಂಟೆ ಕೂಡ ಇಲ್ಲಿ ಇಟ್ಟಿದ್ದಾರೆ ಸ್ನೇಹಿತರೆ. ಇದಲ್ದಲೇ ನೀವು ಇನ್ನೊಂದು ವಿಶೇಷ ಏನಂದರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಶ್ರೀ ಪುರಿ ಮಹಾಸ್ವಾಮೀಜಿಗಳ ಈ ಇದು ಮಂಟಪ ಆಗಿದೆ ಸ್ನೇಹಿತರೆ. ನೀವು ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು ಸ್ವಾಮೀಜಿಯ ಭಾವಚಿತ್ರವನ್ನು. ಅದಕ್ಕೆ ಹೋಗುವಂತಹ ದಾರಿ ಇದಾಗಿದೆ ಸ್ನೇಹಿತರೆ. ಇದು ಅಷ್ಟೇ ನಿಮಗೆ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ಯಾವುದೇ ವೆಹಿಕಲ್ ಸೌಂಡುಗಳಿಲ್ಲ, ಏನಿಲ್ಲ, ತುಂಬ ನಿಶಬ್ದವಾಗಿ ಸ್ನೇಹಿತರೆ ನಿಮಗೆ ಇಲ್ಲಿ ಕೇಳ್ಬೋದು. ಬರೀ ಪಕ್ಷಿಗಳ ಸೌಂಡ್ ಅಷ್ಟೇ ನಿಮಗೆ ಕೇಳುತ್ತೆ. ನೀವಿಲ್ಲಿ ನೋಡ್ಬೋದು, ಈ ಮಂದಿರದಲ್ಲೂ ಕೂಡ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಕೂಡ ನಿಮಗೆ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೀವು ಅಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಮಧ್ಯದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಹಾಗೂ ನಿಮ್ಮ ರೈಟ್ ಸೈಡ್ನಲ್ಲಿ ಸ್ವಾಮೀಜಿಯವರ ಫೋಟೋ ಕೂಡ ಇಟ್ಟಿದ್ದಾರೆ. ಮತ್ತು ಬೆಳಿಗ್ಗೆ ಬೇಗ ಬಂದಿರೋದ್ರಿಂದ ಯಾವುದೇ ಜನಗಳು ರಶ್ ಆಗಲಿ ಆ ಥರ ಎಲ್ಲ ಏನೂ ಇಲ್ಲ. ಮತ್ತು ಅದಲ್ಲದೆ ತುಂಬ ಚೆನ್ನಾಗಿ ಪೇಂಟಿಂಗ್ಗಳನ್ನು ಇಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ಏನು ಈ ಮಂದಿರ ಇದೆ, ಆ ಮಂದಿರದ ಸುತ್ತಲೂ ನೀವು ನೋಡ್ಬೋದು, ಇದೇ ಥರ ಸುತ್ತಲೂ ಪೇಂಟಿಂಗ್ ಮಾತ್ರ ಚೆನ್ನಾಗಿ ಮಾಡಿದ್ದಾರೆ. ತುಂಬ ನಿಮಗೆ ಇವು ಆಕರ್ಷಕ ಅನಿಸುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆ ವಿಷ್ಣುವಿನ ವರಾಹ ರೂಪ ಆಗಿರ್ಬೋದು, ನರಸಿಂಹನ ಅವತಾರ ಆಗಿರ್ಬೋದು. ಸೊ ಇದೇ ಥರ ನಾನಾ ಚಿತ್ರಣಗಳನ್ನು ನೀವು ಇಲ್ಲಿ ಈ ಮಂದಿರದ ಸುತ್ತ ನೋಡ್ಬೋದು ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಇಲ್ಲಿನ ಮತ್ತೊಂದು ವಿಶೇಷತೆ ಏನಂದರೆ, ನೀವು ಇಲ್ಲಿ ದೊಡ್ಡ ಗಡಿಯಾರ ಒಂದಿದೆ ಸ್ನೇಹಿತರೆ. ಇದನ್ನು ಸ್ನೇಹಿತರೆ ಭಾರತದ ಎರಡನೇ ಅತಿ ದೊಡ್ಡ ಗಡಿಯಾರ ಎಂದು ಸೂಚಿಸಲಾಗುತ್ತೆ. ಈ ಗಡಿಯಾರದ ವಿಶೇಷ ಏನಂದರೆ ಸ್ನೇಹಿತರೆ, ಒಂದು ಗಂಟೆ ಆದ ನಂತರ ಶಂಖನಾದ ಮೊಳಗುತ್ತದೆ. ಅದು ಕೇಳುವುದಕ್ಕೆ ನಿಮಗೆ ಓಂಕಾರನಾದ ಕೇಳಲ್ಪಡುತ್ತದೆ ಸ್ನೇಹಿತರೆ. ಅಲ್ಲದೆ ಸ್ನೇಹಿತರೆ, ಇಲ್ಲಿನ ಪ್ರಮುಖ ಮತ್ತೊಂದು ಸ್ಥಳ ಯಾವುದಂದರೆ ಈ ಆಲದ ಮರ ಸ್ನೇಹಿತರೆ. ಈ ಆಲದ ಮರ ಸುಮಾರು ಮುನ್ನೂರು ವರ್ಷಗಳ ಹಳೆಯ ಆಲದ ಮರ ಅಂತ ಇಲ್ಲಿ ಜನಗಳು ಹೇಳ್ತಾರೆ. ಈ ಆಲದ ಮರದ ಕೆಳಗಡೆ ಸ್ನೇಹಿತರೆ, ವಿವಿಧ ಧರ್ಮದ ಧರ್ಮಗುರುಗಳ ಪ್ರತಿಮೆಯನ್ನು ಇಲ್ಲಿ ಸ್ಥಾಪನೆ ಮಾಡಲಾಗಿದೆ. ನೀವು ಎಡಗಡೆ ನೋಡ್ತಿರ್ಬೋದು omkareshwar temple ಇದೆ. ಅಲ್ಲಿಂದ ಒಂದು ಸ್ವಲ್ಪ ಮೆಟ್ಲು ಹತ್ಕೊಂಬಂದರೆ ಇನ್ನು ಮೇಲೆ ನಿಮಗೆ ಈ ದೊಡ್ಡ ಆಲದ ಮರ ನೋಡೋಕ್ಕೆ ಸಿಗುತ್ತೆ. ಸೊ ಈ ಆಲದ ಮರ ಕೆಳಗಡೆನೇ ಸರ್ವಧರ್ಮದ ಮೇನ್ ಯಾರು ಗುರುಗಳಿರ್ತಾರಲ್ಲ ಅವ್ರನ್ನೆಲ್ಲರನ್ನೂ ಇಲ್ಲಿ ಅವರ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಉರಿ ಬಿಸಿಲಿನಲ್ಲೂ ಇಲ್ಲಿ ಎಷ್ಟು ತಣ್ಣನೆ ಗಾಳಿ ಬೀಸ್ತಿದೆ ಅಂದರೆ, ಇಲ್ಲಿ ಏನಕ್ಕೆ ಅಂದರೆ ಇಲ್ಲಿ ಆಲದ ಮರ ಇದೆ. ಅದಕ್ಕೆ ಸ್ನೇಹಿತರೆ ಹೇಳೋದು, ಮರಗಳನ್ನ ಜಾಸ್ತಿ ಬೆಳೆಸಿ. ಮರಗಳನ್ನು ಬೆಳೆಸೋದ್ರಿಂದ ನಮಗೆ ನಮಗೆ ಲಾಭ ಹೊರತು ಆ ಮರಕ್ಕೇನೂ ಲಾಭ ಇಲ್ಲ. ನಾವು ನೋಡಿ, ನೀವು ಇಲ್ಲಿಂದ ಇದು ಅಷ್ಟೇ ಓಂಕಾರೇಶ್ವರ ಟೆಂಪಲ್ನ ನೋಡೋಕೆ ನಿಮಗೆ ಚೆನ್ನಾಗಿ ಸಿಗುತ್ತೆ. ಸೊ ಸ್ನೇಹಿತರೆ, ಇಲ್ಲಿ ನೀವು ಬೋರ್ಡಲ್ಲಿ ನೋಡ್ಬೋದು, ಸರ್ವಧರ್ಮ ಸಮನ್ವಯ ಅಂತ ಬೋರ್ಡ್ ಹಾಕಿದ್ದಾರೆ. ಸೊ ಇಲ್ಲಿಂದ ನಿಮಗೆ ಈ ಮಂದಿರಕ್ಕೆ ಎಂಟ್ರಿ ಸಿಗುತ್ತೆ ನಿಮಗೆ ಇಲ್ಲಿ. ಸೊ ಇಲ್ಲಿ ಎಲ್ಲ ಧರ್ಮ ಗುರುಗಳನ್ನು ಇಲ್ಲಿ ಪ್ರತ್ಯೇಕವಾಗಿ ಅವರ ಮೂರ್ತಿಗಳನ್ನು ಇಲ್ಲಿ ಸ್ಥಾಪಿಸಿದ್ದಾರೆ. ನೀವು ಎಡಗಡೆಯಿಂದ ಒಂದು ರೌಂಡು ನೀವು ಬಂದ್ರೂ ಅಲ್ಲಲ್ಲೇ ಮೂರ್ತಿಗಳನ್ನ ಸ್ಥಾಪಿಸಿದ್ದಾರೆ. ಆ ಮೂರ್ತಿಗಳ ಹೆಸರು ಕೂಡ ನಿಮ್ಗೆ ಯಾವ್ದ್ಯಾವ್ದು ಅಂತ ತಿಳಿಸ್ತೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಆಲದ ಮರ ಹಬ್ಬಿದೆ ಅಂತ. ಅವರಿಗೆ ಸರ್ವಧರ್ಮ ಅಂದರೆ ಗೊತ್ತಿಲ್ದಲೇ ಇರ್ಬೋದು, ಅಚ್ಚ ಕನ್ನಡ ಗೊತ್ತಿಲ್ದಲೇ ಇರೋರಿಗೆ ಸರ್ವಧರ್ಮ ಅಂದರೆ ಸ್ನೇಹಿತರೆ ಎಲ್ಲ ಧರ್ಮ, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ ಎಲ್ಲ ಥರದ ಮೂರ್ತಿಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಸೊ ನೀವು ಇಲ್ಲಿ ಮೊದಲನೇದಾಗಿ ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ಮಧ್ವಾಚಾರ್ಯರನ್ನು ಇಲ್ಲಿ ಸ್ಥಾಪಿಸಿದ್ದಾರೆ. ಸೊ ಅವರ ಮೂರ್ತಿಯನ್ನು ಈ ಥರ ಇದು ಮಾಡಿದ್ದಾರೆ. ಸೊ ಎರಡನೇದಾಗಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮುಸಲ್ಮಾನರ ಏನು ಮಸೀದಿ ಏನಿರುತ್ತೆ ಅದನ್ನು ಅಲ್ಲಿ ಇಟ್ಟಿದ್ದಾರೆ. ಸೊ ಇಲ್ಲಿ ವನದೇವಿ ಅಂತ ಇಲ್ಲೊಂದು ದೇವರನ್ನ ಕೂಡ ಇಲ್ಲಿ ಆಲದ ಮರದ ಕೆಳಗಡೆ ಪೂಜೆ ಮಾಡಲಾಗುತ್ತೆ ಸ್ನೇಹಿತರೆ. ಮತ್ತು ಅದಲ್ಲದೆ ಸ್ನೇಹಿತರೆ, ಇಲ್ಲಿ ಧ್ಯಾನಗಳನ್ನು ಕೂಡ ಮಾಡ್ತಾ ಇರ್ತಾರೆ, ಏಕೆಂದರೆ ತುಂಬ ಪ್ರಶಾಂತವಾದ ಸ್ಥಳ ಇದಾಗಿದೆ. ಸೊ ನೀವು ಇದೇ ಥರ ಇಲ್ಲಿ ನೋಡ್ಬೋದು, ಇಲ್ಲಿ ಕ್ರೈಸ್ತ ಬಂಧುಗಳ ಚರ್ಚ್ ಆಗಿರ್ಬೋದು. ಸೊ ನೋಡಿ, ಇಲ್ಲಿ ಯೇಸುವನ್ನ ಕೂಡ ಇಲ್ಲಿ ಆ ಮೂರ್ತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಯೇಸುವಿನ ಮೂರ್ತಿ, ಕ್ರೈಸ್ತ ಧರ್ಮ ಅಂತ ಬರೆದಿದ್ದಾರೆ. ಸೊ ಅದಲ್ದಲೆ ಇಲ್ಲಿ ಮತ್ತೆ ಇನ್ನು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಜೈನ ಧರ್ಮದ ವರ್ಧಮಾನ್ ಮಹಾವೀರರ ಅವರನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಲಾಗಿದೆ. ಇವರು ನೀವು ಇವರ ಹೆಸರು ವರ್ಧಮಾನ್ ಮಹಾವೀರ್ ಅಂತ, ಜೈನ ಧರ್ಮದ ಧರ್ಮಗುರು. ಅದೇ ರೀತಿ ಬೌದ್ಧ ಧರ್ಮದ ಬುದ್ಧನನ್ನು ಕೂಡ ಇಲ್ಲಿ ಸ್ಥಾಪಿಸಲಾಗಿದೆ. ನೀವು ನೋಡ್ತಾ ಇರ್ಬೋದು ಬುದ್ಧನ ಪ್ರತಿಮೆ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂತ. ನಂತರ ಸಿಖ್ ಧರ್ಮದ ಧರ್ಮ ಗುರು ಅದು ಒಂದು ಬುಕ್ ಇಟ್ಟಿದ್ದಾರೆ, ಮೇ ಬಿ ಅವರ ಅದು ಸಿಂಬಲ್ ಆಗಿರ್ಬೋದು. ನೀವು ಮತ್ತೆ ನೋಡ್ಬೋದು ಆಲದ ಮರ ಎಷ್ಟು ಹಸಿರಿನಿಂದ ಕೂಡಿದೆ ಅಂತ. ನಿಮಗಿದು ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನೋಡಿ, ಆಲದ ಹಣ್ಣನ್ನು ಕೂಡ ನಿಮಗೆ ಇಲ್ಲಿ ತೋರಿಸಿದ್ದೇನೆ, ಎಷ್ಟು ಚೆನ್ನಾಗಿ ನೋಡೋಕ್ಕೆ ಕಾಣುತ್ತೆ ಅಂತ ನೀವು ನೋಡ್ಬೋದು ಈ ವಿಡಿಯೋದಲ್ಲಿ. ತುಂಬ ಅಂದರೆ ತುಂಬ ನಿಮಗೆ ನೋಡೋಕ್ಕೆ ಖುಷಿಯಾಗುತ್ತೆ. ಅದೇ ರೀತಿ ಸ್ನೇಹಿತರೆ, ಹಿಂದೂ ಧರ್ಮದ ಶ್ರೀ ಶಂಕರಾಚಾರ್ಯರಾಗಿರ್ಬೋದು ಹಾಗೂ ಮಧ್ವಾಚಾರ್ಯರಾಗಿರ್ಬೋದು, ನೀವು ಅವರೆಲ್ಲ ವಿಗ್ರಹಗಳನ್ನ ಇಲ್ಲಿ ನೋಡ್ಬೋದು. ಸೊ ಇದು ಮಧ್ವಾಚಾರ್ಯರ ವಿಗ್ರಹವಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ನೋಡ್ತಾ ಇರೋದು ಸ್ನೇಹಿತರೆ ಮತ್ಸ್ಯನಾರಾಯಣ ದೇವಾಲಯ. ಸೊ ಇದು ಇರೋದು ಭಾರತದ ಏಕೈಕ ಮತ್ಸ್ಯನಾರಾಯಣ ಟೆಂಪಲ್ ಸ್ನೇಹಿತರೆ. ಇದೇ ಇಲ್ಲಿ ವಿಷ್ಣುವಿನ ಮೊದಲನೇ ಅವತಾರ ಇದಾಗಿದೆ ಸ್ನೇಹಿತರೆ. ವಿಷ್ಣುವಿನ ಮೊದಲನೇ ಅವತಾರ ಮತ್ಸ್ಯನಾರಾಯಣ. ಮತ್ತೊಂದು ವಿಶಿಷ್ಟವಾದದ್ದು ಏನಂದರೆ ಸ್ನೇಹಿತರೆ, ಶಿವರಾತ್ರಿ ಹಬ್ಬದಂದು ಇಡೀ ದಿನ ಗಂಗಾಜಲ ಬರುವಂಥ ಭಕ್ತರಿಗೆ ವಿತರಿಸ್ತಾರೆ. ಶಿವರಾತ್ರಿ ದಿನದಂದು ಸುಮಾರು ಲಕ್ಷಾಂತರ ಜನಗಳು ಇಲ್ಲಿ ಸೇರ್ತಾರೆ. ಸೊ ಆ ಲಕ್ಷಾಂತರ ಭಕ್ತರುಗಳಿಂದ ಆ ಗಂಗಾಜಲವನ್ನು ಶಿವನಿಗೆ ಜನರ ಕಡೆಯಿಂದಲೇ ಅಭಿಷೇಕ ಮಾಡಿಸಲಾಗುತ್ತೆ ಸ್ನೇಹಿತರೆ. ಇದೇ ಇಲ್ಲಿನ ಬಹುಮುಖ್ಯ ವಿಶೇಷತೆ. ನೀವಿಲ್ಲಿ ನೋಡ್ಬೋದು ಒಬ್ಬರು ಧ್ಯಾನದಲ್ಲಿ ಮಗ್ನನಾಗಿರೋದನ್ನು. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.